ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿ. ಇವತ್ತು ಮಂಗಳವಾರ, ಇವತ್ತು ನಾನು ಮನೇಲಿದ್ದೀನಿ, ರಜೆ ಇದೆ ನನಗೆ. ಸೊ ಮನೇಲಿದ್ದರೆ ಎಷ್ಟು ಕೆಲಸ ಆಯಿತು ಇವತ್ತು. ಬಟ್ಟೆ ಪಾತ್ರೆ ಎಲ್ಲ ಕ್ಲೀನಾಗಿದೆ. ಇನ್ನು ಪೂಜೆ ಮಾಡಬೇಕು. ಪೂಜೆನೂ ಆಯ್ತು ನೋಡಿ. ಇವಾಗ ಮನೆಯಲ್ಲಿ ಲೋಬನ್ ಹಾಕಿದ್ದೀರಿ. ಇವತ್ತು ಮಂಗಳವಾರ ಒಪ್ಪತ್ತು. ಸೊ ಊಟ ಮಾಡಿಲ್ಲ, ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡೋಣ ಬರ್ರಿ. ಇವತ್ತು ಮನೇಲಿ ಕೆಲಸನೇ ಆಯಿತು. ಜುನ್ಕ ಮಾಡಿದ್ದೆ, ಆಮೇಲೆ ಅಂತೂ ಮೊಸರು ಐತಿ, ಶೇಂಗಾ ಚಟ್ನಿ ಐತಿ, ಆಮೇಲೆ ರೊಟ್ಟಿ. ಊಟ ಮಾಡೋಣ ಬರ್ರಿ. ಬರ್ರಿ ಫ್ರೆಂಡ್, ಊಟ ಮಾಡೋಣ. ರೇಷನ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಗಾಡಿಯಲ್ಲಿ. ರೇಷನ್, ತಿಂಗಳ ರೇಷನ್. ಸಾಕರ್ ನಗರದಲ್ಲಿ ಇದೆ ನೋಡಿ ಇದು ಮಿಲ್ಲು. ಸೊ ಆವಾಗಿಂದಾಗೆ ಗೋಧಿನ ಹಾಕಿ ಕೊಡ್ತಾರೆ. ಮಿಷಿನ್ ಎನಿ ಟೈಮ್ ಚಾಲು ಇರುತ್ತೆ. ಬನ್ನಿರಿ, ತಗೊಳ್ಳಿ, ವಿಸಿಟ್ ಮಾಡಿ. ಇಲ್ಲೂ ಕೂಡ ನಾವಿಲ್ಲಿ ತೊಗೊತಾ ಇದ್ರಿ, ಚೆನ್ನಾಗಿದೆ ಗೋಧಿ ಮಾತ್ರ, ತುಂಬ ಮೆತ್ತಗಾಗುತ್ತೆ ಚಪಾತಿ. ನೋಡಿ ಫ್ರೆಂಡ್, ಇಷ್ಟಾಯಿತು, 1730 ರೂಪಾಯಿ ಆಯಿತು. ಇನ್ನು ಗೋಧಿ ಸಪ್ರೇಟ್ ತೊಗೊಂಡಿದ್ದೀನಿ, ಎಣ್ಣೆ ಸಪ್ರೇಟ್ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ನಿಮ್ಗೆ ಆವಾಗಲೇ ನಾನೊಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ಅದು ಅಡ್ರೆಸ್ ಹೇಳ್ತೀನಿ ಆಮೇಲೆ. ನೋಡಿ ಫ್ರೆಂಡ್, ಎಲ್ಲ ರೇಷನ್ ತೊಗೊಂಬಂದೆ. ಮಾಲಲ್ಲೇ ತೊಗೊಂಬರೋಣ ಅಂದೆ, ಮಾಲ್ಗೆ ಹೋಗೋಕ್ಕೆ ಗಾಡಿ ಇಲ್ಲಿಗೋಸ್ಕರ ಮಾಮೂಲಿ ಚಿಕ್ಕ ಅಂಗಡಿಯಲ್ಲೇ ತೊಗೊಂಬಂದಿದ್ರಿ. ಅಕ್ಕಿ ತೊಗೊಂಬಂದಿದ್ರಿ, ಆನಂತರ ಪ್ರತಿಯೊಂದು ಐಟಮ್ ತೊಗೊಂಬಂದಿದ್ರಿ ನೋಡಿ. ಯಾವುದಿಲ್ಲ ಅಂದ್ರೆ ನಡೆಯಲ್ಲ, ನಾವು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು. ಸೊ ಅದಕ್ಕೋಸ್ಕರ ಎಲ್ಲನೂ ಇರಬೇಕು. ನಾಳೆ ಬೇರೆ ಅಮಾವಾಸ್ಯೆ, ಸಾರಿ ಪೌರ್ಣಮಿ, ಹುಣ್ಣಿಮೆ. ಇದು ಪಾನಿಪುರಿ, ಬಟ್ ಯಾವಾಗ ಮಾಡ್ತೀನಿ ಏನೋ ಗೊತ್ತಿಲ್ಲ, ತಂದಿದ್ದೀನಿ ಅಷ್ಟೇ, ಮಾಡೋಣ ಅಂದ್ಕೊಂಡು. ನಾಳೆ ಎಲ್ಲ ಬಾಕ್ಸಿಗೆ ಹಾಕಿಡ್ತೀನಿ. ಇವಾಗ ಸದ್ಯಕ್ಕೆ ಒಂದೊಂದು ಬೇಕಾಗಿತ್ತು. ಟೀ ಪುಡಿ ತೊಗೊಂಡಿದ್ದೀನಿ, ಆನಂತರ ಸಕ್ಕರೆ ತೊಗೊಂಡಿದ್ದೀನಿ, ಆಮೇಲೆ ಕೆಲವೊಂದು ಐಟಮ್ ಉಪ್ಪು ಇರಲಿಲ್ಲ, ಉಪ್ಪು ತೊಗೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇದು ಗೋಧಿ ಹಿಟ್ಟು ನೋಡಿರಿ, ಇದು ನಾನು ಅಂಗಡಿಯಲ್ಲಿ ತಂದಿಲ್ಲ, ಇದು ಮಿಲ್ ಹತ್ರ ಹೋಗಿ ತೊಗೊಂಬಂದಿದ್ದೀನಿ. ಆಮೇಲೆ ಆ ಅಂಗಡಿ ವಿಡಿಯೋ ಮಾಡಿದ್ದೀನಿ, ಅದು ಕೂಡ ನೀವು ಅಲ್ಲಿ ಚೆನ್ನಾಗಿ ಜೋಳ, ಆಮೇಲೆ ಕಡಲೆ ಹಿಟ್ಟು ಎಲ್ಲ ಸಿಗುತ್ತೆ ನೋಡಿ. ಬೆಂಗಳೂರಲ್ಲಿ ಇಷ್ಟೆಲ್ಲ ಕೊಂಡ್ಕೊಂಡು ತಿಂತೀರಿ ನೋಡಿ. ಊರಲ್ಲಾದರೆ ಸುಮ್ಮನೆ ರೇಷನ್ ಅಕ್ಕಿ, ಅನ್ನ, ಇದು ಏನು ಹೇಳ್ತಾರೆ, ರೊಟ್ಟಿ, ಪಲ್ಯ, ಬೇಜಾರಾದಾಗ ಪಡ್ಡು, ಗುರ್ಪಂಗ್ಳ ಅಂತಾರಲ್ರಿ ಅದು. ಆನಂತರ ಯಾವಾಗಾದರೂ ದಪಾಟಿ ಆ ಥರ ಮಾಡ್ಕೊಂಡು ತಿಂತಾರೆ. ಇವೆಲ್ಲ ನಾವು ಬೆಂಗಳೂರಲ್ಲಿರೋದ್ರಿಂದ ಬಾಯಿ ರುಚಿಗೆ ಇವು ಏನು ಮಿಕ್ಸಿ ಇಡ್ಲಿ, ಪಾನಿಪುರಿ ಅಂತ, ಇದು ಶಾವಿಗೆ ಅಂತ ಎಲ್ಲ ತಿಂತೀರಿ ನೋಡಿ, ಏನು ಮಾಡೋದು.